Audio Jungle. Audio Jungle.
ಆಗಿರ್ತಕ್ಕಂಥ ನಾಗಣ್ಣ ಚಿಗುರುವರೆ ಮತ್ತು ಊರಿನ ರೈತಪರ ಚಿಂತಕ ಆಗಿರ್ತಕ್ಕಂಥ ಮುನಿಕ್ರಿ ಗ್ರಾಮದ ಹನುಮಂತರಾಯ ಗುಣಿಕೆಯವರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.
BasavanBagewadi ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸರ್ವ ಶರಣ ಕ್ಷೇತ್ರಗಳನ್ನು ಸೇರ್ಪಡೆ ಮಾಡಲು ಆಗ್ರಹ. ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಇದ್ದ ಬಸವನ ಬಾಗೇವಾಡಿಯನ್ನು ಬೇರ್ಪಡಿಸಿ ಪ್ರತ್ಯೇಕ BasavanBagewadi ಅಭಿವೃದ್ಧಿ ಪ್ರಾಧಿಕಾರವನ್ನು ಸರ್ಕಾರ ಅನುಷ್ಠಾನಕ್ಕೆ ತಂದಿದೆ.
ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಶರಣರ ಕ್ಷೇತ್ರಗಳು, ವಿಶೇಷವಾಗಿ ಬಸವಣ್ಣನವರ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ
BasavanBagewadi ಅಭಿವೃದ್ಧಿ ಪ್ರಾಧಿಕಾರದ ಅಡಿಯಲ್ಲಿ ಇನ್ನುಳಿದ ಶರಣರ ಕ್ಷೇತ್ರಗಳನ್ನು ಸೇರ್ಪಡೆಗೊಳಿಸಿ ಶರಣರ ಜೀವನ ಚರಿತ್ರೆ ಹಾಗೂ ಶರಣರ ಕುರುಹುಗಳನ್ನು ಉಳಿಸಲು ಸ್ಮಾರಕಗಳನ್ನು ನಿರ್ಮಿಸುವುದರೊಂದಿಗೆ ಸಂಪೂರ್ಣ ಅಭಿವೃದ್ಧಿಪಡಿಸಬೇಕೆಂದು ಇಂಗಳೇಶ್ವರ ಗ್ರಾಮದ ವಿಶ್ವಗುರು ಬಸವಮಾತಾ ಮಾದಲಾಂಬಿಕಾ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಹಾಗೂ ರೈತ ಮುಖಂಡ ಅರವಿಂದ್ ಕುಲಕರ್ಣಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಆಗಿನ ಸರ್ಕಾರ ಅಂತಂದರೆ 1994ರಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಆಗಿ ಹೋದಂಥ ಜೆ.ಎಚ್. ಪಟೇಲರು ಸೆಕ್ಷನ್ 37 ಅಡಿಗಡೆ ಕೆಳಗಡೆ ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ತಿಳ್ಕೊಂಡು ರಚನೆ ಮಾಡಿ
ಪತ್ರಿಕಾಗೋಷ್ಠಿಯಲ್ಲಿ ಅರವಿಂದ್ ಕುಲಕರ್ಣಿ, ದತ್ತಾತ್ರೇಯ ಕುಲಕರ್ಣಿ, ಭೀಮರಾವ್ ತಾಳಿಕೋಟಿ, ಸಾಯಿನಾಥ್ ಪಾಟೀಲ್ ಸಹಿತ ಇತರರು ಉಪಸ್ಥಿತರಿದ್ದರು.
ಅದಕ್ಕೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರಾಗಿ ಮುಂದುವರ್ಕೋತ ಬಂದಿದ್ದಾರೆ. ಇಲ್ಲಿವರೆಗೂ ಕೂಡ ಮುಖ್ಯಮಂತ್ರಿಗಳೇ ಅದಕ್ಕೆ ಅಧ್ಯಕ್ಷರಾದ ಕೂಡಲ ಸಂಘ ಪ್ರಾಧಿಕಾರ.
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸಬಾರ್ಗೋಳ್ ಜೊತೆ ಮೆಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಆಗಿರ್ತಕ್ಕಂಥ ನಾಗಣ್ಣ ಚಿಗುರುವೆರೆ ಮತ್ತು ಊರಿನ ರೈತಪರ ಚಿಂತಕ ಆಗಿರ್ತಕ್ಕಂಥ ಮುನಿಕ್ರಿ ಗ್ರಾಮದ ಹನುಮಂತರಾಯ ಗುಣಿಕೆಯವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಶರಣರ ಕ್ಷೇತ್ರಗಳು, ವಿಶೇಷವಾಗಿ ಬಸವಣ್ಣನವರ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆಗಿನ ಸರ್ಕಾರ ಅಂತಂದರೆ 1994ರಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಆಗಿ ಹೋದಂಥ ಜೆ.ಎಚ್. ಪಟೇಲರು ಸೆಕ್ಷನ್ 37 ಕೆಳಗಡೆ ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ತಿಳ್ಕೊಂಡು ರಚನೆ ಮಾಡಿ ಅದಕ್ಕೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರಾಗಿ ಮುಂದುವರ್ಕೋತ ಬಂದಿದ್ದಾರೆ. ಇಲ್ಲಿವರೆಗೂ ಕೂಡ ಮುಖ್ಯಮಂತ್ರಿಗಳೇ ಅದಕ್ಕೆ ಅಧ್ಯಕ್ಷರಾದಾರೆ ಕೂಡಲ ಸಂಗಮ ಪ್ರಾಧಿಕಾರ. ಅದರ ಕೆಳಗಡೆ BasavanBagewadi, ಇಂಗಳೇಶ್ವರ, ತಂಗಡಗಿ ಸೇರಿದಂತೆ ಇನ್ನೂ ಕೆಲವೊಂದು ಶರಣರಾಗಿ ಹೋಗಿರ್ತಕ್ಕಂಥ ಜನ್ಮಸ್ಥಳಗಳನ್ನು ಕೂಡಲ ಸಂಗಮ ಪ್ರಾಧಿಕಾರ ವ್ಯಾಪ್ತಿಯೊಳಗೆ ಸೇರ್ಪಡೆ ಮಾಡಿ ಸ್ಮಾರಕಗಳನ್ನು ನಿರ್ಮಾಣ ಮಾಡಿದರು. ಆ ಒಂದು ವ್ಯವಸ್ಥೆ, ಆ ಒಂದು ಜವಾಬ್ದಾರಿಯನ್ನು ಆಗಿನ IAS ಅಧಿಕಾರಿ, ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು ಡಾಕ್ಟರ್ ಎಸ್.ಎಂ. ಜಾಮದಾರ್ ಅವರಿಗೆ ರಾಜ್ಯದ ಎಲ್ಲ ಪ್ರಾಧಿಕಾರಿಗಳ ಮೇಲೆ ಒಂದು ವಿಶೇಷ ಸ್ಪೆಷಲ್ ಆಫೀಸರ್ ತಿಳ್ಕೊಂಡು ಹೇಳಿ ಸರ್ಕಾರ ಅವರನ್ನು ನೇಮಕ ಮಾಡಿತು. ಅವಾಗ ಇಡೀ ರಾಜ್ಯದ ತಿರುಗಾಡಿ ಎಲ್ಲೆಲ್ಲಿ ಸ್ಮಾರಕಗಳಾಗಬೇಕು, ಬಾಗೇವಾಡಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಬೇರೆ ಕಡೆ ಇವತ್ತು ಗಂಗಾಂಬಿಕೆ ಐಕ್ಯ ಸ್ಥಳ ಇರ್ಬೋದು, ನೀಲಮ್ಮ ತಂಗಡಿಗೆ ಇರ್ಬೋದು, ಹಲವಾರು ಕಡೆ ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಸ್ಮಾರಕಗಳನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಒಂದು ಮುಕ್ತವಾಗಿ ನೋಡಲಿಕ್ಕೆ ಒಂದು ಅವಕಾಶವನ್ನು ಅವಾಗ ಮಾಡಿಕೊಟ್ರು. ಆದರೂ ಕೂಡ ಕೂಡಲ ಸಂಗಮದ ಅಭಿವೃದ್ಧಿ ರೀತಿ ಬಸವನ ಬಾಗೇವಾಡಿನೂ ಆಗಲಿಲ್ಲ, ಇಂಗಳೇಶ್ವರ ಆಗಲಿಲ್ಲ, ಇನ್ನೂ ಕ್ಷೇತ್ರಗಳು ಆಗಲಿಲ್ಲ.
ಇದೇ ವಿಷಯವಾಗಿ ಬಾಗೇವಾಡಿ ಪಟ್ಟಣದ ಎಲ್ಲ ಜನರು, ವಿವಿಧ ಸಂಘಟನೆಗಳು ಹೋರಾಟ ಮಾಡಿ, ಅಲ್ಲಿ ನಾವು ಕೂಡ ಕೆಲವೊಂದು ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟು ಒಂದು ಎರಡು ಸಲ ಮನವಿಯನ್ನು ಕೂಡ ಕೊಟ್ಟಿದ್ದೆವು. ಆ ಒಂದು ಕೂಗನ್ನು ರಾಜ್ಯ ಸರ್ಕಾರ ಗಮನದಲ್ಲಿಟ್ಟುಕೊಂಡು ಇತ್ತೀಚೆಗೆ ಮಾನ್ಯ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲರು ಮಾನ್ಯ ಮುಖ್ಯಮಂತ್ರಿಯವರ ಗಮನ ಸೆಳೆದವ್ರ ಜೊತೆ ಮಾತುಕತೆ ಮಾಡಿ ಬಸವನ ಬಾಗೇವಾಡಿಯನ್ನು ಪ್ರತ್ಯೇಕ ಅಭಿವೃದ್ಧಿ ಪ್ರಾಧಿಕಾರ ತಿಕ್ಕೊಂಡು ರಚನೆ ಮಾಡಿ ಕೂಡಲ ಸಂಗಮದಿಂದ ಅದನ್ನು ಬೇರ್ಪಡಿಸಿದರು. ಅದು ಬಹಳ ಒಂದು ಸ್ವಾಗತಕಾರ ವಿಷಯ ಮತ್ತು ಸಂತಸ ತರ್ತಕ್ಕಂಥ, ಬಸವನಾಡಿನ ಎಲ್ಲ ಶರಣ ಬಂಧುಗಳಿಗೆ ಸನ್ನೆ ಸಂತಸ ತರ್ತಕ್ಕಂಥ ವಿಚಾರ. ಆದ್ರೆ ಇಲ್ಲಿ ಏನಾಗಿದೆ ಅಂತಂದರೆ, ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ವ್ಯಾಪ್ತಿಯಲ್ಲಿ ಏನು ಬಾಯ್ಲಾ ರಚನೆ ಮಾಡಿದ್ರು 1994ರಲ್ಲಿ, ಆ ಬಾಯ್ಲಾ ಕಾಪಿ ನಮ್ಮ ಹತ್ರ ಇದೆ. ಅದರಲ್ಲಿ ಮುಖ್ಯಮಂತ್ರಿಯವರು ಈಗೂ ಕೂಡ BasavanBagewadi ಪ್ರತ್ಯೇಕ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆಗಿ ಆದರೂ ಕೂಡ ಇನ್ನೂ ಕೂಡಲ ಸಂಗಮ ಮುಖ್ಯಮಂತ್ರಿಯವರೇ ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ. ಆದ್ರೆ BasavanBagewadi ಮಾತ್ರ ಕಂದಾಯ ಸಚಿವರನ್ನ ಅಧ್ಯಕ್ಷರನ್ನ ಮಾಡಿದ್ದಾರೆ. ಇದು ತಪ್ಪಿದೆ. ಇದು ಯಾಕೆ ಸರ್ಕಾರ ತಪ್ಪು ನಿರ್ಣಯ ತಗೊಂಡದೋ ನಮ್ಗೆ ಅರ್ಥ ಆಗಲಿಲ್ಲ. ಯಾಕೆ ನಾವು ಕಂದಾಯ ಸಚಿವರು ಬೇಡತ್ತೇವೆ ಅಂತಂದರೆ, ಕಂದಾಯ ಸಚಿವರಿಗೆ ಹಣಕಾಸಿನ ವಿಷಯದಲ್ಲಿ ಯಾವುದೇ ನಿರ್ಣಯ ತೆಗೆದುಕೊಳ್ಬೇಕಾದ್ರೆ ಪರಮಾಧಿಕಾರ ಅವ್ರಿಗೆ ಇರೋದಿಲ್ಲ. ಇವತ್ತು ನೂರಾರು ಕೋಟಿ ರೂಪಾಯಿ ಅನುದಾನ ಕೇಳ್ಬೇಕಂತಂದ್ರೆ, ಅನುದಾನ ಬಿಡುಗಡೆ ಮಾಡ್ಬೇಕಾದ್ರೆ ಮತ್ತೆ ಅವರು ಮುಖ್ಯಮಂತ್ರಿ ಪತ್ರ ಬರೀಬೇಕಿಲ್ಲ, ಮುಖ್ಯಮಂತ್ರಿ ಹತ್ರ ಕೂತ್ಕೋಬೇಕು. ಇಲ್ಲ ಆ ಜನ ಎಷ್ಟು ಕೋಟಿ ಕೊಡು ಅಂತಾರ, ಅದಕ್ಕೆ ಅನುಮೋದನೆ ಕೊಡ್ರಿ ಅಂತ ಹೇಳಿ. ಅದು ಅವರು ಇಂಡೈರೆಕ್ಟ್ ಆಗಿ ಆಗೋಕ್ಕಿಂತಲೂ ಮುಖ್ಯಮಂತ್ರಿಯವ್ರನ್ನ ಇದಕ್ಕೆ ಅಧ್ಯಕ್ಷರಾಗ್ಬಿಟ್ರೆ ಇದಕ್ಕೆ ಎಷ್ಟು ಅವಶ್ಯಕತೆ ಅದ, ಏನೇನ ಬಾಗೇವಾಡಿ ಪಟ್ಟಣದಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಚನ ಅಧ್ಯಯನ ಕೇಂದ್ರ ಇರ್ಬೋದು, ಸಂಸ್ಕೃತ ಭವನ ಇರ್ಬೋದು, ಇನ್ನಿತರ ಶರಣರ ಒಂದು ಜೀವನ ಚರಿತ್ರೆ, ಬಸವಣ್ಣ ಜೀವನ ಚರಿತ್ರೆ ಸಂಪನ್ನತ ಏನು ಕುರು ಹೋಗೋದಾವ, ಇಲ್ಲಿ ಇವೆಲ್ಲ ಅಭಿವೃದ್ಧಿ ಪಡಿಸಿ ಎಷ್ಟು ಅನುದಾನ ಬೇಕು. ಈಗ ಉದ್ದೇಶಿತ BasavanBagewadi ಪ್ರಾಧಿಕಾರದಲ್ಲಿ ಇವತ್ತು ಏನು ಕೆಲವೊಂದು ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಈಗ BasavanBagewadi ಕೆಳಗಡೆ ಇಂಗ್ಲೀಷರು ತೊಗೊಂಡಿದ್ದಾರೆ, ಹೋರಿಮಟ್ಟಿ ಗುಡ್ಡ ತೊಗೊಂಡಿದ್ದಾರೆ, ಹಡಪದಪ್ಪಣ್ಣನವರ ಜನ್ಮಸ್ಥಳ ಮಸಿಬಿನಾಳ, ಇಲ್ಲಿ ಅವರ ಮಡದಿ ಲಿಂಗಮ್ಮನ ಜನ್ಮಸ್ಥಳ ದೆಗಿನಾಳ ಮತ್ತು ಮಡಿವಾಳ ಮಾಚಿದೇವರ ಜನ್ಮಸ್ಥಳ ದೇವರಹಿಪ್ಪರಗಿ, ನೂಲಿ ಚಂದವನವರ ಜನ್ಮಸ್ಥಳ ಶಿವಣಿಗಿ ಮತ್ತು ತಂಗಡಿಗಿ ನೀಲಮ್ಮನವರು, ಇಷ್ಟು ಕ್ಷೇತ್ರಗಳನ್ನು ಮಾತ್ರ ಈ ಪ್ರಾಧಿಕಾರಗಳು ತಗೊಂಡ್ರು. ಈ ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಸಾಕಷ್ಟು ಅದಾವ. ಇಂಡಿ ತಾಲೂಕಿನ ಹಾವಿನಾಳ ಕಲ್ಲಯ್ಯ ಅಂದ್ರೆ 12ನೇ ಶತಮಾನದಲ್ಲಿ ಅವರು ಕೂಡ ಅನುಭವ ಮಟ್ಟದಲ್ಲಿ ಬಸವನ ಜೊತೆ ಇದ್ದವರು, ಅವರು ಅಕ್ಕಸಾಲಿ ವೃತ್ತಿಯನ್ನು ಮಾಡ್ತಕ್ಕಂಥವ್ರು ಅಂತ ಅದನ್ನು ಕೂಡ ಬಿಟ್ಟಿದ್ದಾರೆ ಕ್ಷೇತ್ರ. ಅದ್ರ ಜೊತೆಗೆ ಸಿಂದಗಿ ತಾಲೂಕಿನ ಗೋಲಿಗೇರಿ, ಅಲ್ಲಿ ಗೊಲ್ಲಾಳೇಶ್ವರ, ಕುರುಬ ಗೊಲ್ಲಾಳೇಶ್ವರ ಆಗಿರ್ತಕ್ಕಂಥದ್ದು, ಅದನ್ನು ಕೂಡ ಬಿಟ್ಟಿದ್ದಾರೆ. ಇನ್ನು ಮುದ್ದೇಬಿಹಾಳ ತಾಲೂಕಿನ ಬಾವೂರು ಬೊಮ್ಮಯ್ಯ ಅವರು ಕೂಡ 12ನೇ ಶತಮಾನದಲ್ಲಿರ್ತಕ್ಕಂಥ ಆ ಕ್ಷೇತ್ರನೂ ಕೂಡ ಕಡೆಗಣೆ ಆಗಿದೆ. ಮತ್ತು ನೂತನವಾಗಿ ರಚನೆ ಆಗಿರ್ತಕ್ಕಂಥ ನಿಡಗುಂದಿ ತಾಲೂಕಿನ ಆಲ್ಮಟ್ಟಿ ಬಳಿ ಇರತಕ್ಕಂಥ ಚಿಮ್ಮಲಿಗೆಯ ಚಂದಿಮರಸರು ಅದನ್ನು ಕೂಡ ಕೈಬಿಟ್ಟಾರೆ ಅದರಲ್ಲಿ. ಇದೇ ಬಾಗೇವಾಡಿ ತಾಲೂಕಿನ ಮನಗುಳಿ, ಮುತ್ತಿಗೆ ಇವು ಸಣ್ಣ ಸಣ್ಣ ಅಗ್ರಹಾರಗಳು. ಅಂದ್ರೆ ಅಗ್ರಹಾರ ಅಂದ್ರೆ ಬ್ರಾಹ್ಮಣರ ಒಂದು ವಿದ್ಯಾಕೇಂದ್ರ, ಅಲ್ಲಿ ಬಸವಣ್ಣವರು ಹೋಗಿದ್ದಾರೆ ಅಂತಕ್ಕಂಥದ್ದು ಐತಿಹ್ಯಗಳು ಇದಾವೆ, ಕುರುಗಳು, ಅವೆಲ್ಲ ಇತಿಹಾಸ ಆಧಾರ ಅದು, ಇವೆಲ್ಲ ಬಿಟ್ಟಾರೆ.
ಮತ್ತು ಇಂಥ ಕ್ಷೇತ್ರಗಳನ್ನು ಸರ್ಕಾರ ಗಮನಕ್ಕೆ ಬರಲಿಲ್ಲ ಹೆಂಗೆ? ಹಿಂದೆ ನಾವು ಇಂಗ್ಲೀಷ್ವರ್ಗೆ ಸುಮಾರು ಒಂದು 5-6 ತಿಂಗಳಾಯ್ತು, ಮಾನ್ಯ ಜಿಲ್ಲಾಧಿಕಾರಿಗಳು ಇಂಗ್ಲೀಶ್ವರ ಮತ್ತು ಬಾಗೇವಾಡಿ ಭೇಟಿ ಆದ ಸಂದರ್ಭದಲ್ಲಿ ಬಾಗೇವಾಡಿ ಪ್ರಾಧಿಕಾರದ ಕೆಳಗಡೆ ಇಷ್ಟೆಲ್ಲ ಶರಣರು ಬರಬೇಕು ಜಿಲ್ಲೆಯಲ್ಲಿ ಅಂತ ಎಲ್ಲ ಪಟ್ಟಿ ಮಾಡಿ ಕೊಟ್ಟಿದ್ದೇವೆ ನಾವು. ಇಲ್ಲ ಇಲ್ಲಿ ಬೇಡ, ನಾವು ಬಿಜಾಪುರಕ್ಕೆ ನೀವು ಬರ್ರಿ, ಅಲ್ಲೇ ಕೂತ್ಕೊಂಡು ಏನೇನು ಶರಣರು ಕ್ಷೇತ್ರ ಸೇರಿಸಬೇಕು, ಎಲ್ಲೆಲ್ಲಿ ಶರಣರು ಆಗಿದ್ದಾರೆ ಜಿಲ್ಲಾದಲ್ಲಿ ಎಲ್ಲ ಪಟ್ಟಿ ಮಾಡಿಕೊಟ್ಟು ಅಂದಾಗ ಸುಮಾರು 2 ತಾಸುವರೆಗೆ ಜಿಲ್ಲಾಧಿಕಾರಿ ಮುಂದೆ ಕೂತ್ಕೊಂಡು ನಾವು ಸರಿಯಾದಂಥ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಎಲ್ಲೆಲ್ಲಿ ಶರಣರು, ಯಾವ ಶರಣರು ಯಾವ ಹುಡುಗರು ಹುಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಕೊಟ್ಟಿದ್ದೇವೆ. ಆದರೂ ಕೂಡ ಸರ್ಕಾರಕ್ಕೂ ಕಳಿಸಿದಾರೆ, ಹೇಳಿದ್ರು ನಾವೆಲ್ಲ ಸರ್ಕಾರಕ್ಕೆ ನಾವು ಕಳಿಸಿದ್ದೇವೆ ಸಮಗ್ರ. ಆ ಸರ್ಕಾರ ಮಾತ್ರ ಅರ್ಧಂಬರ್ಧ ಮಾಡಿದ ಅವರು ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಮತ್ತೆ ಒತ್ತಾಯ ಮಾಡ್ತೇವೆ, ಉಳಿದಂಥ ಶರಣರ ಕ್ಷೇತ್ರಗಳನ್ನು BasavanBagewadi ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೇರ್ಪಡೆಗೊಳಿಸಿ ಮುಂದಿನ ದಿನಮಾನಗಳ ಪೀಳಿಗೆಗೆ ಶರಣರ ಜೀವನ ಚರಿತ್ರೆ ಮತ್ತು ವಚನ ಸಾಹಿತ್ಯ ಅವರ ಕುರುಹುಗಳು ಮುಂದಿನ ಜನ ಪೀಳಿಗೆ ಉಳಿಯುವಂಥದ್ದಾಗಬೇಕು. ಯಾಕೆ ಸ್ಮಾರಕಗಳನ್ನು ನೋಡ್ಲಿಕ್ಕೆ ಸಿಗಲಿಲ್ಲಪ್ಪ ಅಂತಂದ್ರೆ ಇಲ್ಲಿ ಹುಟ್ಟ್ಯಾರ ಅಂದಾಗ ಆಧಾರ ಇರ್ಲಿಕ್ಕಂದ್ರೆ ಏನು ಮಾಡಕ್ಕೆ ಸಾಧ್ಯ? ಅವಾಗ ಸರ್ಕಾರ ಯಾರು ಮುಂದಿನ ಪೀಳಿಗೆ ಗೊತ್ತೇ ಆಗಂಗಿಲ್ಲ. ಇದಕ್ಕಾಗಿ ನಾವು ಹಲವಾರು ಬಾರಿ ಪಠ್ಯ ಪುಸ್ತಕಗಳಿಗೆ ಎಲ್ಲ ಶರಣರದ ಒಂದು ಪ್ರತ್ಯೇಕವಾಗಿ ಒಂದು ಅಧ್ಯಯನಕ್ಕೆ ಇಟ್ಬಿಟ್ಟು ಎಕ್ಸಾಮ್ ಕತ್ತೇಳಿ ಇದನ್ನು ಸರ್ಕಾರ ಮಾಡಲಿಲ್ಲ ಅವರು. ಯಾಕಂದ್ರೆ ಶರಣರ ಅವಶ್ಯಕತೆ ಅದ. ಸಮಾಜ ಪರಿವರ್ತನೆ ಆಗ್ಬೇಕಾದ್ರೆ ಈ ಶರಣರನ್ನ ಪಠ್ಯ ಪುಸ್ತಕದಲ್ಲಿ ಅಳವಡಿಸಬೇಕು, ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕು ವಚನ ಸಾಹಿತ್ಯದೊಂದಿಗೆ. ಇದನ್ನು ಸರ್ಕಾರ ಮಾಡಲಿಲ್ಲ ಮೊದಲಿಂದ ಅಂತ ಇದು ಮಾಡಬೇಕು, ಈಗಲೂ ಮಾಡಬೇಕೀಗ. ಆ ದಿಶೆಯಲ್ಲಿ ಏನು ಶರಣರ ಕ್ಷೇತ್ರ ಉಳಿದಂಥ ಶರಣ ಸೇರ್ಪಡೆ ಮಾಡಬೇಕು. ಏನು ಮುಖ್ಯಮಂತ್ರಿಗಳೇ BasavanBagewadi ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅವರೇ ಆಗ್ಬೇಕು ಅಧ್ಯಕ್ಷರು. ಏನು ಕಂದಾಯ ಸಚಿವರು ಮಾಡಿದ್ದು ಸರ್ವತ ತಪ್ಪದ, ಅವರಿಗೆ ಪರಮಾಧಿಕಾರ ಇರೋದಿಲ್ಲ. ಅದನ್ನು ಕೂಡಲೇ ಅದನ್ನು ಕಡಿಮೆ ಮಾಡಿ ತಾವೇ ಅಧ್ಯಕ್ಷರಾಗಿ ಮುಂದುವರಿಬೇಕು. ಯಾಕಂದ್ರೆ ಎಲ್ಲದಕ್ಕೂ ನಾನೇ ಆಗಿ ನಾನೇ ಒಂದು ಕಡೆ ಸಂಪರ್ಕ ಮಾಡಿದೆ ಅಲ್ಲಿ. ಅವ್ರು ಹೇಳಿದ್ರೆ ಇಲ್ಲ, ನಾನು 3-4 ಕಡೆ ಮುಖ್ಯಮಂತ್ರಿಯವರೇ ಅದಕ್ಕೆ ಅಧ್ಯಕ್ಷರಾದಾರ, ಅದಕ್ಕೆ ಬಾಗೇವಾಡಿಗೆ ನಾವು ಉದ್ದೇಶಪೂರ್ವಕವಾಗಿ ಆ ಕಂದಾಯ ಸಚಿವರನ್ನು ಮಾಡಿದ್ದೇವೆ ಅಂತ ಅವ್ರು ಹೇಳಿದ್ರು. ಈಗ
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.